ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಮಯ ಮತ್ತು ಹಣನ ಉಳಿತಾಯ ಮಾಡುವಂಥ ಕೆಲವೊಂದು ಟಿಪ್ಸ್ಗಳನ್ನ ನೋಡೋಣ. ಇದ್ರ ಜೊತೆಗೆ ತುಂಬಾ ಯೂಸ್ ಆಗುವಂಥ kitchen tips ಕೂಡ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಇರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದ್ರು ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನೋ ಅಂತ ನೋಡೋಣ. ನೋಡಿ, ಮನೆಗೆ ತರುವಂಥ ಬಾಳೆಹಣ್ಣು ಒಂದೇ ದಿನಕ್ಕೆ ಹಣ್ಣಾಗಿ ಪೂರ್ತಿ ಹಣ್ಣೆಲ್ಲ ವೇಸ್ಟ್ ಆಗ್ತಿರುತ್ತೆ. ಅದರಲ್ಲೂ ಬೇಸಿಗೆಗಾಲ ಬಂತು ಅಂದ್ರೆ ತುಂಬಾ ಹಣ್ಣೆಲ್ಲ ವೇಸ್ಟ್ ಆಗ್ತಿರುತ್ತೆ. ಈ ರೀತಿ ಆಗದಿರೋದಕ್ಕೋಸ್ಕರ ಇದಕ್ಕಾಗಿ ನಾನು ಮೇಣದ ಬತ್ತಿನ ಬಳಸ್ತಾ ಇದೀನಿ. ನೋಡಿ, ಮೇಣದ ಬತ್ತಿನ ಅಂಟಿಸ್ಕೊಂಡು ಅದರಿಂದ ಬರುವಂಥ ಮೇಣನ ಈ ಜಾಗದಲ್ಲಿ ನಾವು ಹಾಕೋಬೇಕಾಗತ್ತೆ. ಈ ರೀತಿ ನಾವು ಪೂರ್ತಿಯಾಗಿ ಇದ್ರ ಮೇಲ್ಗಡೆ ಹಾಕೊಡ್ಬೇಕಾಗುತ್ತೆ. ಈ ರೀತಿ ಹಾಕೊಂಡಾದ್ಮೇಲೆ ಇಲ್ಲಿರುವಂಥ ಪೂರ್ತಿ ಮೇಣನು ಈ ರೀತಿ ಉಜ್ಕೊಡ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ನಾವು ಬಾಳೆನ ಇಡೋದ್ರಿಂದ ಖಂಡಿತವಾಗ್ಲೂ ಎಷ್ಟೇ ಬಿಸಿಲಿದ್ರು ಬಾಳೆಹಣ್ಣು ಬೇಗನೆ ಹಣ್ಣಾಗಿ ವೇಸ್ಟ್ ಆಗೋದಿಲ್ಲ. ನೀವು ಸಹ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾವು ಹೊರಗಡೆಯಿಂದ ಕಡಲೆಕಾಯಿನ ಮನೆಗೆ ತಂದಾಗ ಅದರಲ್ಲಿ ತುಂಬಾನೇ ಧೂಳು, ಕೊಳೆ ಹಾಗೂ ಮಣ್ಣೆಲ್ಲ ತುಂಬಿರುತ್ತೆ. ಇದನ್ನ ಕ್ಲೀನ್ ಮಾಡೋದಕ್ಕೋಸ್ಕರ ನಾವು ತುಂಬಾ ಸಲ ಕಷ್ಟಪಟ್ಟು ಉಜ್ಜಿ ತೊಳೆದು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆದ್ರೆ ಈ ಟಿಪ್ಸ್ನ ಬಳಸೋದ್ರಿಂದ ನಿಮ್ಗೆ ಅಷ್ಟು ಕಷ್ಟ ಆಗೋದಿಲ್ಲ. ಇದಕ್ಕಾಗಿ ನಾನು ಪ್ಲಾಸ್ಟಿಕ್ ನಾರನ್ನ ತಗೊಂಡಿದ್ದೀನಿ. ಯೂಸ್ ಮಾಡದೇ ಇರುವಂತ ಹೊಸದಾಗಿರುವಂತ ನಾರನ್ನ ಬಳಸ್ಕೊಳ್ಳಿ. ಇದನ್ನ ಇವಾಗ ಪೂರ್ತಿಯಾಗಿ ಓಪನ್ ಮಾಡಿ ತೆಕ್ಕೊಳ್ಳಿ. ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ ಈ ರೀತಿ ಅಂದಾಗ. ಒಂದ್ಸಲ ಈ ತರ ಕ್ಲೀನ್ ಮಾಡೋದಕ್ಕೋಸ್ಕರ ಇದನ್ನ ಓಪನ್ ಮಾಡಿ ವೇಸ್ಟ್ ಮಾಡ್ಬೇಕಾ ಅಂತ ನೀವು ಅನ್ಕೋಬೇಕಾಗಿಲ್ಲ. ಈ ತರ ಓಪನ್ ಮಾಡ್ಕೊಂಡಿರುವಂತ ನಾರು ಮತ್ತೆ ಮತ್ತೆ ತುಂಬಾ ಕೆಲಸಗಳಿಗೆ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಓಪನ್ ಮಾಡ್ಕೊಂಡಾದ್ಮೇಲೆ ಕೊನೆಲಿರುವಂತ ಒಂದ್ ಸೈಡ್ ತುದಿನಲ್ಲಿ ರಬ್ಬರ್ ಬ್ಯಾಂಡ್ ಹಾಕೋತಾ ಇದೀನಿ. ಈ ತರ ಮಾಡಿ ತಗೊಂಡಾದ್ಮೇಲೆ ಇನ್ನೊಂದ್ ಸೈಡ್ ಓಪನ್ ಇದೆಯಲ್ಲ, ಆ ಜಾಗದಲ್ಲಿ ನಾನು ಕಡಲೆಕಾಯಿನ ಕವರಿಂದ ಹಾಗೆ ಹಾಕೋತಾ ಇದೀನಿ. ಈ ತರ ಪೂರ್ತಿಯಾಗಿ ಕಡಲೆಕಾಯಿನೆಲ್ಲ ಹಾಕೊಂಡಾದ್ಮೇಲೆ ಇದನ್ನ ಇವಾಗ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಇದನ್ನ ಹಾಗೆ ತಗೊಂಡೋಗಿ ನಾನು ಒಂದು ನೀರಿರೋ ಅಂತ ಟಬ್ನಲ್ಲಿ ಹಾಕಿಟ್ಕೋತಾ ಇದೀನಿ. ಈ ರೀತಿ ಹಾಕಿಟ್ಕೊಂಡು ಕೊನೆಯಲ್ಲಿ ನಾನು ಗಂಟು ಹಾಕೋತಾ ಇದೀನಿ, ಇದು ಬಿಚ್ಕೊಳ್ಳಿರೋದಕ್ಕೋಸ್ಕರ. ಈ ರೀತಿ ಹಾಕೊಂಡಾದ್ಮೇಲೆ ಇವಾಗ ಈ ಕಡಲೆಕಾಯಿನ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ಈ ತರ ಕಡಲೆಕಾಯಿಗಳನ್ನ ಪ್ಲಾಸ್ಟಿಕ್ ನಾರೊಡೆ ಹಾಕಿ ಕ್ಲೀನ್ ಮಾಡೋದ್ರಿಂದ ತುಂಬಾನೇ ಈಸಿಯಾಗಿ ಇದ್ರ ಮೇಲಿರುವಂತ ಮಣ್ಣೆಲ್ಲ ಹೋಗೋಗಿ ಕ್ಲೀನ್ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಕಡಲೆಕಾಯಿಗಳೆಲ್ಲ ನಾರಲ್ಲಿರೋದ್ರಿಂದ ಇದನ್ನೆಲ್ಲ ಈಸಿಯಾಗಿ ಒಟ್ಟಿಗೆ ಒಂದೇ ಸಲ ತೆಗೆದು 2-3 ಸಲ ನೀರನ್ನ ಬದಲಾಯಿಸ್ಕೊಂಡು ಕಡಲೆಕಾಯಿನ ಈಸಿಯಾಗಿ ಕ್ಲೀನ್ ಮಾಡಿ ತಗೋಬಹುದು. ಈ ತರ ಕಡಲೆಕಾಯಿ ಅಷ್ಟೇ ಅಲ್ಲದೆ ಕೆಲವೊಂದ್ಸಲ ಸೊಪ್ಪನ್ನ ಕ್ಲೀನ್ ಮಾಡಬೇಕು ಅಂದಾಗ ಅಥವಾ ಕೆಲವೊಂದು ತರಕಾರಿಗಳನ್ನ ಕ್ಲೀನ್ ಮಾಡಬೇಕು ಅಂದಾಗ ಈ ಟಿಪ್ಸ್ ನ ಬಳಸ್ಕೊಂಡು ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಖಾಲಿಯಾಗಿರುವಂಥ ಟೂತ್ ಪೇಸ್ಟ್ನ ಯಾವ ರೀತಿ ಎಲ್ಲ ನಾವು ರಿಯೂಸ್ ಮಾಡ್ಕೋಬಹುದು ಅಂತ ಇದಕ್ಕೆ ಮುಂಚೆನೆ ಹಲವಾರು ವಿಡಿಯೋಗಳಲ್ಲಿ ತಿಳಿಸಿದೀನಿ. ಆದರೆ ಇವಾಗ ಹೇಳ್ತಿರೋಂಥ ಟಿಪ್ಸನ್ನ ಬಳಸ್ಕೊಂಡು ನೀವು ರಿಯೂಸ್ ಮಾಡೋದ್ರಿಂದ ನೂರಾರು ರೂಪಾಯಿಗಳಷ್ಟು ನೀವು ಉಳಿತಾಯ ಮಾಡ್ಬೋದು. ಅದು ಹೇಗೆ ಅನ್ನೋದು ನೋಡೋಣ. ನೋಡಿ, ಮೊದಲು ಇದನ್ನ ಇಲ್ಲಿ ತನಕ ಕಟ್ ಮಾಡಿ ತಗೋಣ. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನ ಇವಾಗ ಈಸಿಯಾಗಿ ಓಪನ್ ಮಾಡಿಕೊಂಡು ಒಳಗಡೆ ಇರೋದನ್ನ ಕ್ಲೀನ್ ಮಾಡಿ ತಗೋಬಹುದು. ನೋಡಿ, ಕ್ಲೀನ್ ಮಾಡಬೇಕಾದಾಗ ಒಳಗಡೆಯಿಂದ ಬರುವಂಥ ಪೇಸ್ಟನ್ನು ನಾವು ವೇಸ್ಟ್ ಮಾಡಬೇಕಾಗಿಲ್ಲ, ಅದನ್ನ ನಾವು ಕ್ಲೀನಿಂಗ್ ಕೆಲಸಕ್ಕೋಸ್ಕರ ಬಳಸ್ಕೋಬಹುದು. ನೋಡಿ, ಇವಾಗ ನಾನು ಪೂರ್ತಿಯಾಗಿ ಕ್ಲೀನ್ ಮಾಡಿ ತಗೊಂಡಿದ್ದೀನಿ. ಈ ರೀತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇದು ನೋಡೋದಕ್ಕೆ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸೋದಕ್ಕೋಸ್ಕರ ಇದ್ರ ಮೇಲ್ಗಡೆ ಕಲರ್ ಟೇಪ್ನ ಸ್ಟಿಕ್ ಮಾಡ್ಕೊಳ್ಳೋಣ ಅಥವಾ ಪೇಂಟಿಂಗ್ ಕೂಡ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ನೋಡಿ, ನಾನು ಈ ತರ ಕಲರ್ ಟೇಪ್ನ ಪೂರ್ತಿಯಾಗಿ ಸ್ಟಿಕ್ ಮಾಡಿ ತಗೊಂಡಿದ್ದೀನಿ. ಈ ತರ ಪೂರ್ತಿಯಾಗಿ ರೆಡಿ ಮಾಡಿ ತಗೊಂಡಾದ್ಮೇಲೆ ಇದ್ರ ಒಂದ್ ಸೈಡ್ ಅಲ್ಲಿ ಡಬಲ್ ಸೈಡ್ ಗಮ್ ಟೇಪ್ನ ಸ್ಟಿಕ್ ಮಾಡ್ಕೋತಾ ಇದೀನಿ. ಈ ರೀತಿ ನಾನು ಗಮ್ ಟೇಪ್ನ ಸ್ಟಿಕ್ ಮಾಡ್ಕೊಂಡು ಅದರ ಲೇಬಲ್ ತೆಗೆದ್ಬಿಟ್ಟು ಅದ್ರ ಮೇಲ್ಗಡೆ ನಾನು ಮ್ಯಾಗ್ನೆಟ್ನ ಸ್ಟಿಕ್ ಮಾಡ್ಕೋತಾ ಇದೀನಿ. ಮ್ಯಾಗ್ನೆಟ್ನ ಸ್ಟಿಕ್ ಮಾಡ್ಕೊಂಡಾದ್ಮೇಲೆ ಇದು ತುಂಬಾ ವಾಟರ್ನ ಫಿಲ್ ಮಾಡ್ಕೊಂಡು ಅದರಲ್ಲಿ ಗಿಡನ ಇಟ್ಕೊಳ್ಳೋಣ.
ನಾನು ಮನಿ ಪ್ಲಾಂಟ್ನ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಹಾಗೆ ತಗೊಂಡೋಗಿ ಫ್ರಿಜ್ ಮೇಲ್ಗಡೆ ಸ್ಟಿಕ್ ಮಾಡ್ಕೋತಾ ಇದೀನಿ. ನಾವು ಟೂತ್ ಪೇಸ್ಟ್ ಕವರ್ನಲ್ಲಿ ಮ್ಯಾಗ್ನೆಟ್ನ ಇಟ್ಟಿರೋದ್ರಿಂದ ತುಂಬಾನೇ ಈಸಿಯಾಗಿ ಫ್ರಿಜ್ಗೆ ಸ್ಟಿಕ್ ಆಗುತ್ತೆ. ಈ ತರ ಫ್ರಿಜ್ ಮ್ಯಾಗ್ನೆಟಿಕ್ ಪ್ಲಾಂಟರ್ಸ್ ಎಲ್ಲ ಆನ್ಲೈನ್ ಅಲ್ಲಿ ತುಂಬಾನೇ ಸಿಗ್ತಾ ಇದೆ. ಇದನ್ನು ನಾವು ಕಾಸು ಕೊಟ್ಟು ತರೋದಕ್ಕಿಂತ ಬದಲಾಗಿ ಈ ತರ ಮನೇಲಿರುವಂತಹ ವಸ್ತುಗಳನ್ನ ರಿಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು.
ಇದನ್ನ ಫ್ರಿಜ್ ಮೇಲೆ ಅಷ್ಟೇ ಅಲ್ಲದೆ ಇನ್ನು ಕಿಟಕಿನಲ್ಲಿ ಇರುವಂತಹ ಗ್ರಿಲ್ಸ್ ಮೇಲೆ ಕೂಡ ಸ್ಟಿಕ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಮರೀದೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನು ಆಲೂಗಡ್ಡೆ ಮನೆ ತಂದು ಸ್ವಲ್ಪ ದಿನಕ್ಕೇ ಇದು ಬಾಡೋಗ್ತಿರುತ್ತೆ ಅಥವಾ ಇದ್ರ ಮೇಲ್ಗಡೆ ಮೊಳಕೆ ಅನ್ನೋದು ಬೇಗನೆ ಬರ್ತಿರುತ್ತಲ್ವಾ, ಆ ರೀತಿ ಆಗದಿರೋದಕ್ಕೋಸ್ಕರ ಬೆಳ್ಳುಳ್ಳಿನ ಇದ್ರಲ್ಲಿ ಹಾಕೋಣ. ನೋಡಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಬಿಡಿಸ್ಕೊಂಡು ಅದರಲ್ಲಿ ಹಾಕೋತಾ ಇದೀನಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಆಲೂಗಡ್ಡೆ ತುಂಬಾ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಒಂದು ಮೊಳಕೆ ಕೂಡ ಬರೋದಿಲ್ಲ. ನೀವು ಸಹ ಟ್ರೈ ಮಾಡಿ ನೋಡಿ. ನಾವು ಅಂಗಡಿಯಿಂದ ಮೊಟ್ಟೆ ಟ್ರೇನ ತಂದಾಗ ಸರಿಯಾಗಿ ಗಮನಿಸಿ ನೋಡಿ, ಅದರಲ್ಲಿರುವಂಥ ಮೊಟ್ಟೆಗಳೆಲ್ಲ ಒಂದೇ ಶೇಪ್ನಲ್ಲಿ ಇಟ್ಟಿರ್ತಾರೆ. ಅಂದ್ರೆ ಮೇಲ್ಗಡೆ ಬರುವಂತ ಭಾಗ ಅಗಲವಾಗಿ ಕೆಳಗಡೆ ತುದಿ ಭಾಗನ ಇಟ್ಟಿರ್ತಾರೆ. ಈ ರೀತಿ ಇಡೋದ್ರಿಂದ ಮೊಟ್ಟೆಗಳು ಆದಷ್ಟು ಬೇಗ ಕೆಟ್ಟೋಗೋದಿಲ್ಲ. ಇದೇ ರೀತಿಯಲ್ಲೇ ಮನೇಲೂ ಸಹ ಮೊಟ್ಟೆಗಳನ್ನ ಹೊರಗಡೆ ಇಟ್ಟು ಸರಿ ಅಥವಾ ಫ್ರಿಡ್ಜ್ ಅಲ್ಲಿ ಇಟ್ಟು ಸರಿ, ಈ ಮೆಥಡ್ ಅಲ್ಲಿ ಇಟ್ಕೊಂಡಾಗ ಮೊಟ್ಟೆಗಳು ಸ್ವಲ್ಪನೂ ಕೆಡೋದಿಲ್ಲ. ಅದರಲ್ಲೂ ಬೇಸಿಗೆಗಾಲದಲ್ಲೂ ತುಂಬಾನೇ ಯೂಸ್ ಆಗುವಂತ ಟಿಪ್ಸ್ ಇದು. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಗ್ಯಾಸ್ ಸ್ಟವ್ ಮೇಲ್ಗಡೆ ಸ್ವಲ್ಪ ಬಿಸಿನೀರನ್ನ ಇಟ್ಟಿದ್ದೀನಿ. ಇದರಲ್ಲಿ ಹಸಿರು ಮೆಣಸಿನ್ಕಾಯಿಗಳನ್ನ ಹಾಕೋಣ. ಇದನ್ನ ಹಾಗೆ ಹಾಕೊಳ್ದೆ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಹಾಕೋಣ. ಇದಕ್ಕಾಗಿ ಫ್ರೆಶ್ ಆಗಿರುವಂಥ ಮೆಣಸಿನ್ಕಾಯೇ ಬೇಕಾಗಿಲ್ಲ, ಸ್ವಲ್ಪ ಬಾಡಿರುವಂಥ ಮೆಣಸಿನ್ಕಾಯಿ ಆದ್ರೂ ಬಳಸ್ಕೋಬಹುದು. ಈ ರೀತಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನೀರು ಕುದಿ ಬಂದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ಈ ನೀರು ತಣ್ಣಗಾದ್ಮೇಲೆ ಒಂದು ತೆಂಗಿನ ಚಿಪ್ನಲ್ಲಿ ಫಿಲ್ಟರ್ ಮಾಡಿ ತಗೋತಾ ಇದೀನಿ. ತೆಂಗಿನ ಚಿಪ್ಪಿಗೆ ಬದಲಾಗಿ ಒಂದು ಡಿಸ್ಪೋಸಬಲ್ ಕಪ್ಸ್ ಇದ್ರೆ ಅದನ್ನು ಕೂಡ ಬಳಸ್ಕೋಬಹುದು. ನೋಡಿ, ಈ ರೀತಿ ಫಿಲ್ಟರ್ ಮಾಡಿ ತಗೊಂಡಾದ್ಮೇಲೆ ಈ ನೀರಿನಲ್ಲಿ ಅರ್ಧ ಮುಚ್ಚಳದಷ್ಟು ಡೆಟಾಲ್ನ ಹಾಕೋತಾ ಇದೀನಿ. ಡೆಟಾಲ್ ಇಲ್ಲ ಅಂದ್ರೆ ಅದಕ್ಕೆ ಬದಲಾಗಿ ಲೈಸಾಲ್ನ ಬಳಸ್ಕೋಬಹುದು. ನೆಕ್ಸ್ಟ್ ಇದರಲ್ಲಿ ವಿನಿಗರ್ನ ಹಾಕೋತಾ ಇದೀನಿ. ವಿನಿಗರ್ನ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೋತಾ ಇದೀನಿ. ಈ ರೀತಿ ಹಾಕೊಂಡಿರುವಂತ ನೀರನ್ನ ಎರಡು ತರ ನಾವು ಯೂಸ್ ಮಾಡ್ಕೋಬಹುದು. ಮೊದಲು ಈ ನೀರನ್ನ ನಾನು ಸ್ಪ್ರೇ ಬಾಟಲ್ ನಲ್ಲಿ ಹಾಕಿ ತಗೋತಾ ಇದೀನಿ. ಇನ್ನು ಉಳಿದಿರುವಂತ ನೀರಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ಹಾಗೆ ಚಿಟಿಕೆಯಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋತಾ ಇದೀನಿ. ಗೋಧಿ ಹಿಟ್ಟು ಸಾಲಿಲ್ಲ ಅಂದಾಗ ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡಿ ತಗೋಣ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಂಡಾದ್ಮೇಲೆ ಇದನ್ನ ಇವಾಗ ಚಿಕ್ಕ ಚಿಕ್ಕ ಬಾಲ್ಸ್ ಆಗಿ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡಿರುವಂತ ಉಂಡೆಗಳನ್ನ ಹಾಗೆ ತಗೊಂಡೋಗಿ ನಾವು ಕಿಚನ್ ಅಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ಕಿಚನ್ ಅಲ್ಲಿ ಇರುವಂತ ಗ್ಯಾಸ್ ಸ್ಟವ್ ಕೆಳಗಡೆ ಇದನ್ನ ಹಾಕಿಟ್ಕೋತಾ ಇದೀನಿ. ಈ ರೀತಿ ಹಾಕಿಟ್ಕೊಳ್ಳೋದ್ರಿಂದ ರಾತ್ರಿಯಲ್ಲಿ ಓಡಾಡುವಂತ ಹಲ್ಲಿಗಳಿರ್ಬೋದು ಅಥವಾ ಜಿರಳೆಗಳಿರ್ಬೋದು, ಅದೇನಾದ್ರೂ ಬಂದು ಅಕಸ್ಮಾತ್ ಅದನ್ನ ತಿಂದಾಗ ಖಂಡಿತವಾಗ್ಲೂ ಅದರ ಜೀರ್ಣಕ್ರಿಯೆ ಅನ್ನೋದು ಹೆಚ್ಚು ಕಮ್ಮಿ ಆಗಿ ಅದೆಲ್ಲನೂ ಮನೆ ಬಿಟ್ಟು ಹೊರಟೆ ಹೋಗುತ್ತೆ. ಕಿಚನ್ ಅಲ್ಲಿ ಗ್ರಾಸರಿ ಐಟಮ್ಸ್ ಎಲ್ಲ ಇಟ್ಟಿರ್ತೀವಲ್ವಾ, ಅಲ್ಲೂ ಸಹ ಇದನ್ನ ಇಟ್ಕೊಳ್ಳೋಣ. ಇದಲ್ಲದೆ ಸಿಂಕ್ ಕೆಳಗಡೆ ಹಾಗೂ ಕೌಂಟರ್ ಟಾಪ್ ಕೆಳಗಡೆ ಕೂಡ ಹಲ್ಲಿಗಳು ಹಾಗೆ ಜಿರಳೆಗಳು ಓಡಾಡೋದ್ರಿಂದ ಅಲ್ಲೂ ಸಹ ಇದನ್ನ ಇಟ್ಕೋತಾ ಇದೀನಿ. ಇನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಸ್ಪ್ರೇನ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ.
ಇದನ್ನ
ನಾವು ಮನೆ ಹತ್ರ ಕೆಲವೊಂದು ಗಿಡಗಳಲ್ಲಿ ಹುಳ ಹಿಡಿದು ಗಿಡ ಸರಿಯಾಗಿ ಬರ್ತಾ ಇಲ್ಲ ಅಂದಾಗ ಅದಕ್ಕೆ ಸ್ಪ್ರೇ ಮಾಡಿದಾಗ ಹುಳ ಕೀಟಗಳ ತೊಂದರೆ ಎಲ್ಲ ಹೋಗಿ ಗಿಡಗಳೆಲ್ಲ ತುಂಬಾನೇ ಚೆನ್ನಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ.
ಇನ್ನು ಈ ಲಿಕ್ವಿಡ್ನ ಹಾಲಲ್ಲಿ ಅಥವಾ ರೂಮ್ಸ್ ಅಲ್ಲಿ ಈ ರೀತಿ ಸ್ಪ್ರೇ ಮಾಡಿ ಬಿಡೋದ್ರಿಂದ ಅಲ್ಲೂ ಸಹ ಹಲ್ಲಿಗಳ ಓಡಾಟ ಅನ್ನೋದಿರೋದಿಲ್ಲ.
ಇನ್ಮೇಲೆ ಮನೇಲಿ ಜಿರಳೆಗಳು ಹಾಗೂ ಹಲ್ಲಿಗಳ ಓಡಾಟ ಹೆಚ್ಚಾಗಿದೆ ಅಂದಾಗ ಈ ಥರ ನೀವು ಹಸಿರು ಮೆಣಸಿನ್ಕಾಯಿನ ಬಳಸಿ ನೋಡಿ, ಒಂದು ಹಲ್ಲಿ ಜಿರಳೆಗಳು ಮನೇಲಿ ಇರೋದಿಲ್ಲ. ಖಂಡಿತವಾಗ್ಲೂ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಟಿಪ್ಸ್ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಮನೆಗೆ ಅಂತ ಕೆಲವೊಂದು ವಸ್ತುಗಳನ್ನ ತಗೊಂಡಾಗ ಥರ್ಮಾಕೋಲ್ ಬಾಕ್ಸ್ ಬಂದಿರುತ್ತಲ್ವಾ, ಆ ಬಾಕ್ಸನ್ನು ನಾವು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಇನ್ಮೇಲೆ ಆ ರೀತಿ ಮಾಡದೆ ಈ ಥರ ಕೂಡ ನೀವು ಬಳಸ್ಕೋಬೋದು. ನೋಡಿ, ಈ ಥರ್ಮಾಕೋಲ್ ಬಾಕ್ಸನ್ನು ಈ ಥರ ನಾನು ಡಬಲ್ ಪಾರ್ಟಿಷನ್ ಆಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಇವಾಗ ಈ ಬಾಕ್ಸನ್ನು ನಾವು ಸ್ಟ್ಯಾಂಡಾಗಿ ಕೂಡ ಬಳಸ್ಕೋಬೋದು, ಅಥವಾ ಟೆರೆಸ್ ಗಾರ್ಡನಲ್ಲಿ ನಾವು ಗಿಡಗಳನ್ನ ಇಟ್ಕೊಳ್ಳೋದಕ್ಕೆ ಅಂತ ಯೂಸ್ ಮಾಡ್ಕೋಬೋದು. ಆದರೆ ನಾನು ಇದರಲ್ಲಿ ತೆಂಗಿನಕಾಯಿಗಳನ್ನ ಇಟ್ಕೋತಾ ಇದೀನಿ. ನೋಡಿ, ತೆಂಗಿನಕಾಯಿಗಳನ್ನ ನಾವು ಹೇಗಂದ್ರೆ ಹಾಗೆ ಇಟ್ಕೊಂಡಾಗ ಅದು ಬೇಗನೆ ಕೊಳ್ತೋಗ್ತಿರುತ್ತೆ. ಅದರಲ್ಲೂ ತೆಂಗಿನಕಾಯಿ ಬೆಲೆ ತುಂಬಾನೇ ಜಾಸ್ತಿ ಇರೋದ್ರಿಂದ ಇದನ್ನ ನಾವು ಕರೆಕ್ಟ್ ಪೊಸಿಷನಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ಇದನ್ನ ಇಟ್ಕೋಬೇಕಾದಾಗ ಈ ಥರ ನಾವು ನಿಲ್ಲಿಸ್ಕೊಂಡು ಇಟ್ಕೋಬೇಕು. ಈ ರೀತಿ ಇಟ್ಕೊಳ್ಳೋದ್ರಿಂದ ತೆಂಗಿನಕಾಯಿಗಳು ಸ್ವಲ್ಪನೂ ಕೆಟ್ಟೋಗೋದಿಲ್ಲ. ನೋಡಿ, ಇದೇ ಥರನೇ ಎಲ್ಲ ತೆಂಗಿನಕಾಯಿಗಳನ್ನು ಇಟ್ಕೊಂಡಿದ್ದೀನಿ. ನೋಡಿ, ನಾವು ಯೂಸ್ ಮಾಡುವಂಥ ಬ್ಲೌಸ್ನಲ್ಲಿರುವಂಥ ಹುಕ್ಸ್ ಆಗಿರ್ಬೋದು ಅಥವಾ ಸ್ಕರ್ಟ್ನಲ್ಲಿರುವಂಥ ಹುಕ್ಸ್ ಆಗಿರ್ಬೋದು, ಈ ರೀತಿ ಕೆಲವೊಂದ್ಸಲ ಲೂಸ್ ಆಗ್ತಾನೆ ಇರುತ್ತೆ. ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಪಿನ್ನ ಹಾಕೋತಾ ಇರ್ತೀವಿ. ಆ ರೀತಿ ಹಾಕೊಂಡಾಗ್ಲೂ ಸರಿಯಾಗಿ ಅಡ್ಜಸ್ಟ್ ಆಗೋದಿಲ್ಲ.
ಅದಕ್ಕಾಗಿ ಈ ರೀತಿ ಇರುವಂಥ ಹುಕ್ಸ್ನ ತಕ್ಷಣಕ್ಕೆ ಸರಿ ಮಾಡ್ಕೋಬೇಕು ಅಂದಾಗ ಈ ಟಿಪ್ಸ್ನ ಬಳಸ್ಕೊಳ್ಳಿ. ನೋಡಿ, ಹುಕ್ಸ್ನ ಹಾಕೋಬೇಕಾದಾಗ ನಾವು ಕರೆಕ್ಟಾಗಿ ಹಾಕೊಂಡೆ ಈ ಥರ ನಾವು ಆಪೋಸಿಟ್ ಸೈಡಿಂದ ಹಾಕೊಂಡಾಗ
ಹುಕ್ಸ್ ಅನ್ನೋದು ಈಸಿಯಾಗಿ ಬಿಚ್ಚೋಗೋದಿಲ್ಲ. ಖಂಡಿತವಾಗ್ಲೂ ಇದು ತುಂಬಾನೇ ಯೂಸ್ ಆಗುವಂಥ ಟಿಪ್ಸ್ ಇದು. ನೋಡಿ, ನಾನು ಹುಕ್ಸನ್ನ ಹಾಕೊಂಡಾದ್ಮೇಲೆ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಟೈಟಾಗಿ ಫಿಕ್ಸ್ ಆಗಿದೆ ಅಂತ. ನಾನು ಇದನ್ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡಿದ್ರೂ ಓಪನ್ ಆಗ್ತಾ ಇಲ್ಲ. ಖಂಡಿತವಾಗ್ಲೂ ಇದು ತುಂಬಾನೇ ಯೂಸ್ ಆಗುವಂಥ ಟಿಪ್ಸು, ನೀವು ಸಹ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಕೆಲವು ವಿಡಿಯೋಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಅವಾಗಲೇ ನಿಮಗೆ ನೋಟಿಫಿಕೇಶನಲ್ಲಿ ತೋರಿಸುತ್ತೆ.